ಇದು ಹೆಂಗೆ ನೋಡ್ರಿ, ಈಕಿಂದು ಮಾತಾಡೋಕೆ ಬರೋ ಇದು.
ಕೆಲ್ಸಕ್ಕೆ.
ಹಾಂ, ಕೆಲ್ಸಿಗೆ ಎಲ್ಲಿ ಹೊತ್ತು ಬಿಡೋ ನಿನ್ನ ಇವತ್ತು ದಿನ.
ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ನೋಡ್ರಿ, ನಾನು ನಮ್ಮ ಅಮ್ಮ ಕೂಡಿ ಸ್ಟಾರ್ಟ್ ಮಾಡತ್ತೀವಿ.
ದನಿನೇ ಬರಲಿ ಅದ್ರಿ ಈಕಿಗೆ ಮೊದಲ.
ಧ್ವನಿ ಬರಲಾಗೈತ್ರಿ, ಆರಾಮಿಲ್ಲ ಅಲ್ರಿ, ಅದಕ್ಕೆ ನೆಗಡಿ ಆಮೇಲೆ ಕೆಮ್ಮು ಬಂದ್ಕರೆ ಧ್ವನಿನೇ ಬಂದದ ನೋಡ್ರಿ.
ಆರಾಮಿಲ್ಲ ಹಂಗಾಗಿ. ಏನ್ರಿ ಏನ್ರಿ, ಚೀರ್ಬೇಡ ಚೀರ್ಬೇಡ. ಹ್ಞೂ, ಬಂದ ನೋಡಿ.
ಇಲ್ಲಿ ನಮ್ಮ ರಚ್ಚು
ಯಾವತ್ತು ನೋಡಿ ಚೌ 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 ಮಾಡ್ಕೊತ ನಿಂಟಿರ್ತಾರೆ, ಯಾವ ಮಾಡೋದು ಇವ್ರಿಗೆ? ಹಾಂ, ಅದು ಎಲ್ಲ ಬಂದು ಅದು ಏನೋ ಅಂತಾರಲ್ಲ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಏನೋ ವಾರ್ನಿಂಗ್ ಸ್ಟ್ರೈಕ್ ಬಂದದ ರೀ ಇವ್ರ ಸಲಿಂದು.
ಲಾಗ್ ಮಾಡತ್ರ ಐತ್ರಿ. ನಮ್ಮ ರಚ್ಚು ಫಸ್ಟ್ ಇರ್ತಾಳ ನೋಡ್ತಾಳೆ ನೋಡು.
ಆ ಚೇರಾಡೋ ಸಲಿಂದ ಹಂಗೆ ಬಂದ್ಬಿಟ್ಟದ್ರ. ಒಂದು ಫಸ್ಟಿಗೆ ಸುಟ್ ಸುರಿಗೆ ಅದೇ ಬಂದದ ರೀ. ಅದಕ್ಕೇನೋ ಅದು ಏನೂ ಆಗಿಲ್ಲ. ಅದು ಒಂದು ಇದು ಇರ್ತದೆ, ಅದು ಸ್ಟ್ರೈಕ್, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತ ಇರ್ತದೆ, ಅದು ವಾರ್ನಿಂಗ್ ಸ್ಟ್ರೈಕ್ ರೀ. ಅದು ಬಂದು ಕೂತ್ಬಿಟ್ಟದ ರೀ. ಇನ್ನು ಮುಂದೆ ಅದ್ರ ಮ್ಯಾಲೆ ಮೂರು ಬರ್ಬಿಡದ್ರಿ. ಗಪ್ ಕುಂದ್ರ ನೀನು ನಾವು ಇದು ಅದು ಮುಂದೆ ಅದ್ರ ಮುಂದೆ ಬರಬೇಡ ನೀವು. ಅದ್ರ ಮುಂದೆ ಏನೋ ಮೂರು ಸ್ಟ್ರೈಕ್ ಬರ್ಬಾರ್ದ್ರಿ. ಅದಕ್ಕೆ ಬತ್ತಂದ್ರೆ ಚಾನಲ್ ಡಿಲೀಟ್ ಆತ್ರಿ. ಅದಕ್ಕಾಗಿ ಇವ್ರ ಸಲಿಂದು ಚೌಕೊಳವಲ್ರಿ, ಹಂಗಾಗಿ ಹಂಗೆ ಬಂದ್ಬಿಟ್ಟದ. ಅಂದ್ರೆ ಏನಾಗಲ್ರಿ, ಮುಂದೆ ಅದು ನೋಡ್ಕೊಂಡು ಮಾಡ್ಬೇಕ್ರ ನಾವು. ಹಂಗಾಗಿ ಹೈರಾಣ ಬಂದದ ನಮ್ಗೆ ಭೀ. ಅದಕ್ಕೆ ಬರೀ ಇವತ್ತಿನ ಬ್ಲಾಗ್ದಾಗ ಏನೇನಂತ ನಾವು ಇವತ್ತು ಬಂದಿದ್ದೇವೆ ರೀ. ಇಷ್ಟು ದಿನ ಬಿಟ್ಟಿದ್ದೆವು, ಯಾಕಂದ್ರೆ ನಮ್ಗೆ ಭೀ ಆಗಲ್ಲ ಸಲಿಂದು ಬಿಟ್ಟಿದ್ದೇವೆ ರೀ. ಹಾಗಾಗಿ ಆಕೆ ಮಾಡ್ತಂಕೆ ಬಿಟ್ಟಿದ್ದೆ, ಆಕೆ ಸ್ವಲ್ಪ ಆರಾಮಿಲ್ಲ. ಇನ್ನು ಮುಂದೆ ನಾವು ಕಂಟಿನ್ಯೂ ಇಬ್ಬರೇ ಮುಂದೆ ಮಾಡ್ತೇವೆ ರೀ. ನೋಡೋಣ ರೀ, ದಿನ ಮಾಡ್ಕೋತಿರ್ತೇವೆ ರೀ ಬ್ಲಾಗ. ಎಷ್ಟಾತು ಅಷ್ಟು ಮಾಡ್ತೇವೆ ರೀ. ಎಂದು ಇನ್ನು ಮುಂದೆ ಮಾಡಿಬಿಡ್ತೇವೆ ರೀ ವಿಡಿಯೋಗಳು. ನಮಗೆ ಭೀ ಹಾಲರ್ ಬಿಟ್ಟಾಕ ಇಷ್ಟು ದಿನ ನನಗೆ ಭೀ ಇದು ಅಲ್ಲಿಲ್ಲ. ನೋಡೋಣ ರೀ ಎಷ್ಟಾತು. ಯಾಕೆ ಇಲ್ಲಿ ದುಡ್ಲಿಕ್ಕಿದ್ದೇವೆ ಅಂದ್ಬಳಕ ಸ್ವಲ್ಪ ಹೆಚ್ಚು ಕಡಿಮೆ ಆಗದ್ರಿ. ನಾನೇ ಹೊಲ್ದಾಗ ಜಾಸ್ತಿ ಇರ್ತೀನಲ್ಲ, ದಂದಿಗೆ ಅದು ಓದೋಳು ಮಾಡ್ದಂದ್ರೆ ನಂದೇ ಜಾಸ್ತಿ ವಿಡಿಯೋ ಆತಾವ ರೀ ಬ್ಲಾಗ. ನೋಡೋಣ ರೀ.
ಮನ್ಯಾಗ ಇರತ್ತನ ನಾ ಮಾಡ್ತೇನೆ ರೀ, ಮನ್ಯಾಗ ಹೋದ್ಮ್ಯಾಲ ಅವ್ರು ಮಾಡ್ತಾರೆ ಅಲ್ಲಿದಿಂದ.
ಹ್ಞೂ,
ಯಾಕಂದ್ರೆ ಅವರು ಈ ದಿನ ದೌಂತಿ ಅದು ಇದು ಆ ಕಡೆ ಕಬ್ಬಿಗೆ ಹೋಗಿರಲ್ರಿ. ಫಸ್ಟ್ ನಾವು ಇಬ್ರು ಕೂಡೆ ಮಾಡ್ತಿದ್ದೇವೆ ರೀ ಲಾಗ್ ಅವಾಗ. ಮತ್ತು ಕಬ್ಬಿಗೆ ಹೋಗೋಣ ನಾ ಒಬ್ಬಾಕಿನೇ ಮಾಡತ್ರಿ. ಅವಾಗಿನಿಂದ ಒಬ್ಬಾಕಿನೇ ಸ್ಟಾರ್ಟ್ ಮಾಡೀನಿ ರೀ ನನ್ನ ಲಾಗ. ಅದಕ್ಕೆಲಾಗ ಇನ್ನು ನನಗೆ ಮಾಡೋದಾಗಲಾಗ್ಯದ್ರಿ ಜಾಸ್ತಿ. ಆಮೇಲೆ ಚುಕ್ಕೋಳು, ಆಮೇಲೆ ಅಡ್ಗೆ, ಆಮೇಲೆ ಕೆಲ್ಸಕ್ಕೆ ಹೋಗೋದು ಇದೇ ಆಲತ್ತದ್ರಿ. ಅದ್ರ ಕಲಾಗ ಇವರು ನಾನು ಸೇರ್ಕೇರಿ ಮಾಡ್ತೇವ್ರಿ ಇವಾಗ.
ಮೊದಲೇ ಮಾಡ್ತೇವೆ ರೀ. ಮೊದಲು ನಾನೇ ಮಾಡ್ತಿದ್ದೆ. ಹಂಗಾಗಿ ನನಗೆ ಹಾಲರ್ ಬಿಟ್ಟಾಕ ಆ ಕಡೆ ಈ ಕಡೆ ಹೋಗ್ಲತ್ತನ, ನನಗೆ ಹಾಲರ್ ಬಿಟ್ಟಾಕ ನಾನೇ ಆಕಿ ಮಾಡಂತ ಬಿಟ್ಬಿಟ್ಟಿದ್ರಿ. ಮಾಡ್ಲತ್ತಳು ಅಷ್ಟು ಏಟಾತ ಅಷ್ಟು ಮಾಡ್ಲತ್ತಳು. ಇನ್ನು ಮುಂದೆ ಮಾಡ್ತೇವೆ ರೀ. ಯಾಕಂದ್ರೆ ಚಾನಲ್ಲ ಈಗ ಸ್ವಲ್ಪ ಬಂದಂಗೆ ಇದು ಆಲತ್ತದ ರೀ, ದೊಡ್ಡದಾಲತ್ತದ. ಅಂದ್ರೆ ಭೀ ಒಂದು ಈಗ 6,000 ಫಾಲೋವರ್ಸ್ ರೀ. ಮುಂದೆ ಭೀ ಮಾಡ್ತೇವೆ ರೀ, ಬಿಡಂಗಿಲ್ಲ ಅದಕ್ಕೆ. ಆದ್ರೇನು ನಮ್ಗೆ ಸ್ವಲ್ಪ ಕೆಲಸ ಇತ್ತು ಮಾಡ್ತಂದ್ರೆ ಇಷ್ಟ ಮಾಡೋದಾಗಲ್ಲ. ಹಾಗಾಗಿ ಯಾಕಂದ್ರೆ ಇದ್ರ ಮೇಲೆ ಕುಂದ್ರದಿಲ್ರಿ, ನಾವು ಬೇರೆ ಕಡೆ ಮಾಡೋ ಸಲೆಂದು ನಾವು ದುಡ್ಲಿಕ್ಕಿದ್ದೇವೆ ರೀ ಸದ್ಯ. ಹಂಗಾಗಿ ಈಗ ನನಗೆ ಭೀ ಅವರು ಮಾಲಕರು ಹೇಳ್ದಂಗೆ ಕೇಳಬೇಕಾಗ್ತದೆ ರೀ. ಅದ್ರ ಸಲುವಾಗಿ ಎಷ್ಟು ಆತು ನಾವು ಅಟ್ ಮಾಡ್ತೇವೆ ರೀ. ನೋಡ್ರಿ ಫ್ರೆಂಡ್ಸ, ಇದು ನೋಡ್ರಿ ಎಷ್ಟು ಚಾವ್ ಚಾವ್ ಮಾಡ್ಕೋತ ಹೊಂಟತದೆ.
ಸುಮ್ಕಂದ್ರ.
ಬರೀ ಕು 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 ಕಾ ಕು ಕು ಮಮ್ಮಿ ಪಾಪ ಮಮ್ಮಿ ಪಾಪನೇ ಮಾಡ್ತದೆ ಬರೀ ಏಕಟ. ಅದಕ್ಕೆ ಮಾಡ್ತೇವೆ ರೀ. ನೋಡೋಣ ರೀ. ಹ್ಞೂ, ಇಲ್ಲಿ ನೋಡ್ರಿ, ದನ ಕಲಂದು ಕಸ ಹುಡುಗಲತ್ತೀವಿ ನೋಡ್ರಿ. ಯಾಕಂದ್ರೆ ಮುಂಜಾನೆ ಕೆಲಸನೇ ಇದೆ ರೀ. ಕರ ಬಿಡೋದು, ದನಗಳಿಗೆ ಹಣಕಾಸು ಮಾಡೋದ್ರಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಹಣಕಾಸು ಅಂತಾರೆ ಸರ್. ನುಚ್ಚಿಡ್ಬೇಕ್ರಿ ಸದ್ದ. ನುಚ್ಚಿಟ್ಟು ಅವಕ್ಕೆ ಹೊಸಕ್ಕೆ ತಿನ್ನಿಸ್ಬೇಕ್ರಿ ಎಮ್ಮಿಗಳಿಗೆ. ಅಲ್ಲಿ ನೋಡ್ರಿ, ಇದು ಹಾಕಿ ನೋಡ್ರಿ, ಏನಪ್ಪ ನುಚ್ಚು ರೀ, ಹತ್ತಿ ನುಚ್ಚತ್ತ ಹಿಂಡಿ ರೀ ಅದು. ಮುಂಜಾನೆ ಮುಂಜಾನೆ ಕೆಲಸ ಇದೆ ನೋಡ್ರಿ. ಆಮ್ಯಾಗ ನಾಯಿಗಳು ಮುಂಜಾನೆ ಮುಂಜಾನೆ ಏಸು ಬಂದಾವ ನೋಡ್ರಿ ಇಲ್ಲಿ. ದನಗಳು ಮೂರು ಎಮ್ಮೆ, ಮೂರು ಕರುಗಳು ರೀ ಅವ್ರಿ. ಹಡಿ ಹಡಿ ಮುಂಜಾನೆ ಮುಂಜಾನೆ ಬರ್ತಾರೆ ಹೊಸು ಕೋಸು. ಬರ್ರಿ, ಹಿಟ್ಟು ಇದು ಮಾಡೋಣ. ಇಲ್ಲಿ ನೋಡ್ರಿ ಕರುಗಳು. ಇದ್ರೊಳಗೆ ಹಿಟ್ಟ ಇದಕ್ಕೆ ಹಾಕಿ, ಅದು ಏನು ಹತ್ತಿದಲ್ರಿ ಹಿಂಡಿ, ಇದ್ರೊಳಗೆ ಹಾಕಿ ಕಲಸ್ಬೇಕ್ರಿ. ಹಾಂ, ಮೊನ್ನೆ ಒಂದು ದಿವ್ಸ ಭೀ ಇಲ್ಲೇ ಬಂದೈತಿ ನೋಡ್ರಿ. ಹಾಂ ಹಾಂ, ಹೋಗ್ಯದ್ರ ಅದು ಪೆಟ್ರೋಲ್ ಹಾಕೋಣ ಏನೇನು ಸಿಗಲಿಲ್ಲ ರೀ ಅದು. ಹೊಡಿಬೇಕಂದೇವು, ಸಿಗಲಿಲ್ಲ. ಅದ್ರ ಸಲಿಂದು ಇದು ಮಾಡಲಿಲ್ಲ ರೀ. ಮೂರು ಎರಡು ಕರುಗಳು ರೀ. ಅಲ್ಲೊಂದು ಕರ ಅದ ರೀ ಹೊರಗೆ. ಹಾಕೊಂಡು ಕಲಸ್ಬೇಕು ರೀ. ಅದು ಬುಟ್ಟಿ ಒಡೆದ ರೀ, ದೊಡ್ಡ ಬುಟ್ಟಿತ್ತು, ಒಡೆದವು ಕರುಗಳು ಹೊಡೆದವು ರೀ ಸಣ್ಣ. ಹಾಗಾಗಿ ಕಲಸಲ್ತಿ ನೋಡ್ರಿ. ಕಲಸ್ಕೆ ಮೂರು ದನಗಳು ಇಡ್ಬೇಕು ರೀ.
ಮಾಲಕರು ಬಂದಾರ್ರಿ, ಹೋಗ್ಯಾರ ಕಡ್ರಿ. ಮಳೆ ಅದು ಬಂದಲ್ರಿ, ಅದು ಮೊನ್ನೆ ಬಂದೈತಿ ರೀ ಮಳೆ, ಅದಕ್ಕೆ ಒಣಗ್ಯದ ಇಲ್ಲ ಅಂದ್ಕೆ ಹೊಲ ನೋಡೋಕೆ ಹೋಗ್ಯಾರ. ಇಲ್ಲಿ ನಿಂದ್ರಿಸ್ಕೆ ಯಾವಾಗ ನೋಡೋಕೆ ಹೋಗ್ತಾರೆ, ಆ ಕಡೆ ಹೋಗ್ಯಾರ ರೀ. ನಾನು ಇದು ಇದು ಮಾಡ್ಲತ್ತೀನಿ ರೀ. ಕೆಲಸ ಮೇಲೆ ಸಿಗ್ತೇನೆ ರೀ. ಇವು ಮೂರಕ್ಕೆ ಹಾಕ್ಬೇಕು ನೋಡ್ರಿ ಸದ್ದ. ಅಲ್ಲಿ ಎಮ್ಮೆ ಅಲ್ರಿ, ಎಮ್ಮಿಗೆ ಮೂರಕ್ಕೆ ಸೌನ್ ಹಾಕಬೇಕು. ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಮಾಡ್ದಲ್ರಿ. ಹಾಕಿದ್ರೆ ಏನೂ ಆಗಂಗಿಲ್ಲ, ಬಟ್ ಸೌನ್ ಹಾಕಿದ್ರೆ ಮೂರಕ್ಕೆ ಮೂರು ತಿತ್ತಾವ ಅನ್ನೋದು ಮತ್ತೇನು ರೀ. ಜರ ಇಲ್ಲಿ ಮತ್ತೆ ಇನ್ನೂ ಸ್ವಲ್ಪ ಕಲಸಿ ಇದಾಗಿಲ್ರಿ ಅದು ಒಳಗೆ, ಯಾಕೆ ಸಣ್ಣದ್ರ ಬುಟ್ಟಿ ಹಂಗಾಗಿ ತಳಗ ಕೈ ಆಡಲ್ಗ್ಯದ ಅದಕ್ಕೆ. ಇಲ್ಲಿ ನೋಡ್ರಿ, ಒಂದು ಎಮ್ಮಿಗೆ ಇಟ್ಟಿನಿ. ಇದು ನೋಡ್ರಿ, ಇದು ಮೋತಿ ನೋಡ್ಲತ್ತಾರ ನನಗೆ, ತಂದು ಇಡ್ತಾನೆ ಇಡಲ್ಲ ಅಂದ್ಕೆ. ಮೂರಕ್ಕೆ ಇಡ್ಬೇಕು ರೀ, ಅದಕ್ಕೊಂದು ಇಟ್ಟಿನಿ ಸದ್ದ. ಇದಕ್ಕೆ ಎರಡಕ್ಕೆ ಇಡ್ಬೇಕು ಸದ್ದ. ನಾನು ಮೂರಕ್ಕೆ ಕಲ್ಸಿನ, ದಿನ ಮೂರಕ್ಕೆ ಕಲಿಸ್ತೇವೆ ರೀ. ಮೂರಕ್ಕೆ ಕಲಸ್ಕೆ ಮೂರಕ್ಕೆ ನುಚ್ಚಿಡ್ತೀನಿ ರೀ. ಯಾಕಂದ್ರೆ ಅವ್ರು ಮಾಲಕರು ದಿನ ಮೊದಲಿಂದ ಹಿಡ್ಕೋತ ಬಂದಾರ, ಅದಕ್ಕೆ ನಾವು ಭೀ ಹೇಳ್ಯಾರಿ. ದಿನ ಅದೇ ಮುಂಜಾನೆ ಟೈಮಿಗೆ ಅದೇ ಕೆಲಸನೇ ಇರ್ತದೆ ನಮ್ಮದು. ಅವು ನುಚ್ಚು ಕಲಸೋದು, ಎಣ್ಕಸ್ ಮಾಡೋದು, ಕರ ಬಿಡೋದು, ಇದೇ ಆತ್ರಿ. 8, 8:30 ತನಕ ಅದೇ ಆಗ್ತದೆ ರೀ. ಇವಕ್ಕೆಲ್ಲ ನುಚ್ಚು ಕೊಟ್ಟು ಇದು ಮಾಡಿ ಇವು ಕರ ಬಿಡ್ಬೇಕು ರೀ. ಕರ ಬಿಟ್ಟು ಆಮ್ಯಾಗ ಮಾಲಕರು ಅವರು ಭೀ ಹಾಲು ತೊಗೊಂಡು ಹೋಗ್ತಾರೆ, ಅವ್ರಿಗೆ ಜಲ್ದಿ ಬಿಟ್ಟು ಕೊಡ್ಬೇಕ್ರಿ ಕರ, ಹಾಲು ಹಿಂಡಿ ಕೊಡ್ಬೇಕು ರೀ. ನೋಡಿರಿ, ಹರ್ವರ್ ಪಕ್ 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 ತಿತ್ತವ್ರಿ, ಹರ್ವರ್ ತಿತ್ತವ್ರಿ. ಯಾಕಂದ್ರೆ ಅವಕ್ಕೆ ನುಚ್ಚು ಅಂದ್ರೆ ಒಂದು ಇದು ಇದ್ದಂಗೆ ರೀ. ಅದೇನತ್ತರ ಹೋಳ್ಗೆ ರೀ, ನಮ್ಗೆ ಹ್ಯಾಂಗೆ ಹೋಳ್ಗೆ ಏನರ ಹಾಲು ತುಪ್ಪ ಹಿಂಗೆ ಇರ್ತಲ್ಲ ರೀ, ಅವಕ್ಕೆ ಭೀ ಅದು ರೀ. ಇಟ್ರೆ ಅವಕ್ಕೆ ಭೀ ತಿಂದೇ ತಿಂತಾವೆ ರೀ. ಎಮ್ಮೆ ಕರಿಗೆ ಒಂದು ಸ್ವಲ್ಪ ಇಟ್ರಿ.
ಪಕ್ ಪಕ್ ಪಕ್
ಅದು ನೋಡಿರಿ, ತಿಲ್ಲತ್ತಾವ ನೋಡ್ರಿ, ಹರ್ವರ್ ಹರ್ವರ್ ತಿಲ್ಲತ್ತಾವ ರೀ.
ಮುಂಜಾನೆ ಕೆಲಸ ಇದೆ ನೋಡ್ರಿ, ನಮ್ಮ ಡ್ಯೂಟಿನೇ ಇದೆ ಅದ ರೀ ಭಾಳ. ಈಗ ಮುಂಜಾನೆ 8, 8:30 ತಕ್ಕ ಇದೆ ಅದ ನೋಡ್ರಿ ಕೆಲಸನೇ, ಮತ್ತೇನಿಲ್ಲ ರೀ. ಇಲ್ಲಿ ನೋಡ್ರಿ ಕೂತಾರ ನೋಡ್ರಿ ಇವರು. ಮುಂಜಾನೆಯೊಳಗೆ ಮನ್ಕೊಂಡಿದ್ರಿ, ನಾ ಎಬ್ಬಿಸ್ಕೆ ಕುಂಡ್ಸಿನಿ. ಆರಾಮಿಲ್ಲ ರೀ ಇವ್ರಿಗೆ, ಹಂಗಾಗಿ.
ಸೋನಿ.
ಏ ಏನ ಯಾವ ರಚ್ಚು, ಏ ಹೇಳು, ಇದು ಮೈ ತಕೋ ಹೇಳು, ಉರಿ ಹಚ್ಚು. ಹಾಂ, ದನಿ ಅದು ಹೆಂಗೆ ನೋಡ್ರಿ ಈಕಿಂದು, ಮಾತಾಡೋಕೆ ಬರೋದು.
ಕೆಲ್ಸಕ್ಕೆ ಹೋಲಿ.
ಹಾಂ, ಕೆಲ್ಸಿಗೆ ಎಲ್ಲಿ ಹೊತ್ತು ಬಿಡೋ ನೀನು ಇವತ್ತಿನ ದಿನ.
ಒಂದ್ ಜರ ಕಮ್ಮಿ ಆಗ್ಯದ, ಬರೀ ದನಿ ಬಿದ್ದದ.
ನೀನು ಭೀ ಹೇಳಿನಿ, ಬಿಡಿಸಿದ್ರೆ ಹೋಗಿ ಹೆಂಗೆ?
ಜರ ಕಮ್ಮಿ ಆಗಿಲ್ಲ, ದನಿ ಬಿದ್ದದ ಬರೀ.
ಹಾಂ, ಬೇಡ ಬೇಡ, ಬಿಸಿಲಾಗ ಬೇಡ, ನೋಡೋಣ ನಾಳೆಗೆ ಅದು ಹೊಲಕ್ಕೆ ಬರ್ತದೆ.
ಹೋಗ್ತೀನಿ, ಮನ್ಯಾಗ ಕೂತೇನು ಮಾಡಲಿ?
ಹಾಂ,
ಮನ್ಯಾಗ ಕೂತೇನು ಮಾಡಿ ಬ್ಯಾಸರ ಬರ್ತದ.
ಬ್ಯಾಸರಲ್ಲಕ್ಕ ಮತ್ತಿಟ್ಟು ತೀರಾ ಹೆಚ್ಚಿಗೆ ಆದಂಗೆ ಆಗ್ತದ, ಬೇಡ.
ಬರೀ ದನಿ ಬಿದ್ದದ, ನೆಗಡಿ ಅದ, ಕಮ್ಮಿ ಆಗ್ಯದ ಜರ ಈಗ.
ಹ್ಞೂ, ಇರ್ಲಕ್ಕ ಏನಕ್ಕೆ ಇರ್ಲಕ್ಕ ಬೇಡ.
ಹೋಗ್ತೀನಿ ತಗೋ.
ನಾಳೆ ಹೋಗುತ್ತಲ್ಲ, ಮತ್ತೆ ಮುಂದೆ ದಿನ ನೀರು ಜನನೇ ಅವಲ್ಲ.
ಈಗ ಮನ್ಯಾಗ ಕೂತೇನು ಮಾಡೋದು? ಈಗ ಈಗ ಒಂದು 2 ದಿನ ಇರ್ತದ, ಮತ್ತೆ ಮಳೆ ಹತ್ಕೋತದೆ.
ಹೇಳ್ತವಲ್ಲ ಈಗ ಆಯ್ತು, ಅದು ಮಳೆ ಏನೋ ಬತ್ತು ಹೋಯ್ತು. ಅದಕ್ಕೆ ಆ ನೀರಿಗೆ ಉರಿ ಹಚ್ಚಿ ಹೇಳು ಸಾವಕಾಶ. ದನಿ ಹೆಂಗಾಗ್ಯದ ನೋಡ್ರಿ, ದನಿ ಇದು ಆದಂಗೆ ಆಗ್ಯದ ಪೂರಾ, ಬರ್ಲಾಗ್ಯದ ದನಿ ಬಾಯಂದು, ಆ ಥರ ಆಗ್ಯದ ರೀ ಇದು.
ನಡಿ. ಊರೇ ಚಂದ ನಡಿ.
ಹೇಳ್ರಿ ಪಟ್ ನೋಡ್ರಿ, ಇನ್ನು ನೀರಿಗೆ ಉರಿ ಹಚ್ಚಿಲ್ಲ, ಏನು ಹಚ್ಚಿಲ್ಲ ರೀ. ಇತ್ತಿತ್ತು ನೋಡ್ರಿ ಇದು. ಈ ಫಾಸ್ಟ್ ಜಲ್ದಿ ಫಾಸ್ಟ್ ತಿಂತಿರೋದು ಎಮ್ಮೆ. ಇನ್ನು ಅದಾರ ಇದ್ರೊಳಗೆಲ್ಲ ಸರ. ಮೊಸರು ಹಾಕ್ಬೇಕ್ರಿ ಅದಕ್ಕೆ. ಮಾಲಕರು ಮೊಸರು ತೊಂಬಾರ, ಮೊಸರು ದಿನ ಮೊಸರು ತೊಗೊಂಬರ್ತಾರ, ಹಾಕ್ಬೇಕ್ರಿ. ನೋಡ್ರಿ, ಒಂದು ಕೇಟ್ಲಿ ಒಳಗೆ ಅರ್ಧ ಕೇಟ್ಲಿ ಬರುತ್ತೆ, ಒಂದು ಕೇಟ್ಲಿ ಬರುತ್ತೆ ರೀ. ಇವು ಎರಡು ಎಮ್ಮೆ ತಿನ್ನಂಗಿಲ್ಲ, ಇದು ಎಮ್ಮೆ ತಿಂತದ. ಏನು ಕೊಟ್ಟರು ತುಂಬ ಸುಮ್ಮ ತಿಲ್ಲದಿತ್ತು ನೋಡ್ರಿ.
ಇಲ್ಲಿ ನೋಡ್ರಿ, ನಾ ದನಗಳಿಗೆ ನೀರು ಕುಡಿಸ್ಲತ್ತೀನಿ ರೀ. ಕುಡಿಯಲಿಗಿತ್ತು ರೀ ಎಮ್ಮೆ, ಹಂಗಾಗಿ ಜರ ನೀರು ಅಳಗಾಡಿಸಿ ಜಲಸ್ಕೆ ಕುಡಿಸ್ಬೇಕಂದ್ರೆ ಅದೇನು ಕುಡಲಿಲ್ಲ. ತೊಡೆ ಕುಡಿತ್ರಿ ಅದು, ತೋಡು ಕುಡ್ದಕ್ಕೆ ಬಿಡ್ತು. ಇಲ್ಲಿ ನೋಡ್ರಿ, ಮುಂಜಾನೆ ಏನೋ ಜಳಕ ಮಾಡಿಲ್ರಿ, ಏನಿಲ್ಲ. ನೀರು ತೊಗೊಂಬರ್ಲಕ್ಕ ಅಲ್ಲಿ ಹೆಳಿ ಹೆಳ, ನಮ್ಮ ಕಡೆ ಹೆಳ ಅಂತಾರೆ ರೀ. ಹೌದು, ಒಬ್ರು ಹೌದು ಅಂತಾರ. ನೀರಿಗೆ ಉರಿ ಹಚ್ಚಾಳ್ರಿ. ನೀರು ತೊಗೊಂಬಂದು ಸ್ವಲ್ಪ ಇದು ಮಾಡ್ಬೇಕಂದಳ್ರಿ, ಹಾಕ್ಬೇಕಂದಳು ನೀರು. ಅದಕ್ಕೆ ತೊಗೊಂಟಾಳ್ರಿ, ನೀರು ಹಾಕ್ಲತ್ತಾಳ. ಸೊ ಮತ್ತು ಬಾಂಡೆ ತಿಕ್ಕಬೇಕಂದಳ್ರಿ. ಹಂಗಾಗಿ ನಾನು ಕರ ಬಿಟ್ಟಿದ್ರಿ. ಕರ ಬಿಡೋಣ ಅದು ಮಾಲಕ್ರು ನೋಡ್ರಿ, ನಾ ಕರ ಬಿಟ್ಟೆ, ಎರಡು ಎಮ್ಮಿದ ಕರ ನಾ ಬಿಟ್ಟೀನಿ ರೀ. ಮಾಲಕರು ಒಂದು ಎಮ್ಮಿದು, ಅದು ಸ್ವಲ್ಪ ಮೆತ್ತಗವ್ರ ಎಮ್ಮಿದು ರೀ. ಎಮ್ಮಿದು ಅವರೇ ಬಿಡ್ತಾರೆ ರೀ. ಒಳಗೊಮ್ಮೆ ಅವ್ರು ಬಿಡ್ತಾರೆ, ಒಳಗೊಮ್ಮೆ ನಾನೇ ಬಿಡ್ತೀನಿ ರೀ. ಮುಂಜಾನೆ ಟೈಮಿಗೆ ಅವರೇ ಬಿಡ್ತಾರೆ ಅವ್ರು ರೀ. ಹಾಲು ಹಿಂಡ್ಕೊತ ಶಾದು ನೋಡ್ರಿ, ಶಾದೋ ಇದು ಟೀಚರ್ಗಳು ಕೇಳಂಗಿಲ್ಲ ರೀ. ಮಾಸ್ತರ್ಗಳು ಟೀಚರ್ಗಳು ಕ್ವಶನ್ ಹಂಗೆ ಕೇಳ್ತಾಳ್ರಿ ಮಾಲಕ್ರಿಗೆ ರೀ. ಎಮ್ಮೆ ಹಾಲು ಹಿಂಡ್ತಿ, ಹಾಲು ಚೆಲ್ಲುತ್ತವ, ಹಂಗೆ ಚೆಲ್ಲುತ್ತವ, ಹಿಂಗೆ ಹಿಂಗೆ ತಳಗೆ ಚೆಲ್ಲುತ್ತವ ಅಂತ ಅಲ್ಲತ್ತೀಳ್ರಿ. ಬಾ ನೀನೇ ಹಿಂಡು ಬಾ ಅಂತ ಮಾಲಕರು ಅಲ್ಲತ್ತೀರಿ. ಅದಕ್ಕೆ ಅವರು ಎಲ್ಲ ಆಗನ ಅವೆಲ್ಲ ಇದು ಮಾಡ್ಕೊಳ್ತಾರೆ ರೀ. ಒಂದು 7 ಲೀಟ್ರ್ ಏನು ಹಿಂಡ್ತಾವೆ, ಮೂರು ಕೂಡಿ 7-8 ಲೀಟ್ರ್ ಹಿಂಡ್ತಾವೆ ರೀ. ಅದಾಗನ ಕರ ಬಿಟ್ರೆ ನಾನು ಕರ ಬಿಟ್ಟು ಕುಡ್ಸಲ್ತೀನಿ ರೀ. ಅವರು ಹೋಗ್ತಾರೆ ಈಗ, ಅವೆಲ್ಲ ಇದು ಮಾಡ್ಕೊಳ್ತಾರೆ ರೀ ಹೋಗ್ಬೇಕಂದ್ಕಿರಿ. ಶಾದ ಬಿಟ್ಟು ಥೋಡೆ ದಿನ ಹಾಲು ಕೊಡ್ತಾರೆ ರೀ. ಅಟ್ಟೆ ಚಾ ಪುರ್ತ ಕೊಡ್ತಾರೆ. ದಿನ ಹೋಗೋಣ ನಿಂತು ಬಿಡ್ತಾಳೆ ರೀ. ಇಲ್ಲಿ ಮಾಲಕರು ಹೇಳಿದ್ರು, ಸೊ ಒಂದು ಎರಡು ಮೂರು ಸಣ್ಣ ಸಣ್ಣ ಕುಂಬಳಕಾಯಿ ತೊಗೊಂಬಂದ್ರಿ, ಉಳ್ಳಗೆ ಉಣ್ತಾರೆ ರೀ. ಅದಕ್ಕೆ ಬಂದಿರ ಅವು ಒಟ್ಟು ದಮ್ ದಮ್ ದೊಡ್ಡ ದೊಡ್ಡವೇ ಇದ್ದೀವಿ ರೀ. ಒಂದು ಐದಾರು ಇದ್ದೀವಿ ರೀ. ಅವು ದೊಡ್ಡದಾಗ ಸ್ವಲ್ಪ ಸಣ್ಣ ಇದ್ದವು. ಒಂದು ಎರಡು ಮೂರೇನು ಒಂದು ಎರಡು ಮೂರು ಹರ್ಕೊಂಡ್ರಿ. ಅವೆಲ್ಲ ಕಟ್ಟಿಗ್ಯಾಗ ಅಲ್ಲಿ ಇಲ್ಲಿ ಇದು ಆತಾವ ರೀ. ಹಂಗಾಗಿ ಒಟ್ಟು ತೊಗೊಂಡ್ರಿ, ತೊಗೊಂಡು ಅವು ಒಟ್ಟು ಅದು ರೀ. ಇನ್ನೊಂದು ಎರಡು ಮೂರು ಇದ್ದವು ದಮ್ಮನಿದ್ದು, ಇವು ಮೂರು ಸಣ್ಣನಿದ್ದು ತೊಗೊಂಡ್ರಿ. ಮತ್ತು ಹುಡ್ಕಾಡ್ಲತ್ತದ ಏನು ಸಿಗಲಿಲ್ಲ ರೀ. ಅವು ದೊಡ್ಡ ಇದ್ವಲ್ಲ, ಮತ್ತು ಎಲ್ಲಿ ತೊಗೋದನ್ಕೆ ಅವು ಮೂರು ತೊಗೊಂಡ್ರಿ. ಮೂರು ತೊಗೊಂಡು ಅವ್ರಿಗೆ ಕೊಡ್ಬೇಕಲ್ರಿ. ಅದಕ್ಕೆ ತೊಗೊಂಡು ಒಯ್ಲಿತ್ತೀನಿ ರೀ. ನೋಡ್ಲತ್ತೀನಿ ಎಲ್ರಿ ಅವ ಅನ್ಕೆ ಯಾವೂ ಸಿಗಲಿಲ್ಲ ರೀ. ಅದಕ್ಕೆ ಒಯ್ದು ಕೊಡ್ಬೇಕಂತ ಮಾಡಿದ್ರಿ, ತರ್ಸೋದ್ರಿ.
ಹೋದ್ರು ನೋಡ್ರಿ ಅವರು ಭೀ. ಕರುಗಳೆಲ್ಲ ಬಿಡೋದೈತ್ರಿ. ಏನು ಮೇವು ಹಾಕ್ಬೇಕಿಷ್ಟೇ. ನಾನು ಸ್ವಲ್ಪ ಜಳಕದ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಏನು ಮಾಡ್ಲತ್ತಾರ ಇವ್ರು? ಏನು ಮಾಡತ್ತೀರಿ? ಹಾಂ, ಏಟ ಏಟ ನಿಮ್ಮ ಮಗುನ ಇದು ಡ್ಯಾನ್ಸ್ ಹೊಡಿತಿ, ಹೊಡೆ ಬೀಳಿ. ಅದೇ ಹತ್ತೀನಿ.
ಬರತ್ತು ಜಳಕ ಮಾಡ.
ಸರಿ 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 ಸರಿ, ಜಳಕ ಮಾಡೋರಿ. ಒಮ್ಮೊಮ್ಮೆ ಕೂಡ ಇದು ಮಾಡೋರಿ, ಜಳಕ ಮಾಡೋರಿ. ಹಾಂ, ಇಲ್ಲಿ ನೋಡ್ರಿ, ಆಯ್ತು ನೋಡ್ರಿ ಅಷ್ಟು. ಹಿಂಗಾಗಿ ಈಗ ನಾವು ಜಳಕ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ.
ತೊಂಬರೇವ.
ಟಮಾಟ ಚಟ್ನಿ ಗೊತ್ತ್ರಿ?
ಕಗ್ಗ ಟಮಾಟ ಚಟ್ನಿ ಕೊಡ್ತೀನಿ.
ಬೆಕ್ಕರೆಯಲ್ಲಿ ಮೂಲೆ ಹೋಗಿ ಕುಂದಿರ್ತದ.
ಬೆಚ್ಚ ಕುಂದಿರ್ತದ ಅದು.
ಬೆಚ್ಚಗೆ ದಿನ ಕುಂದಿರ್ತದೆ ಬೆಚ್ಚಗದು.
ಸಾದಾ ರಸ ಮೈ ತಕೊರ್ ಪಟ ಪಟ. ನೀವು ಅಯ್ಯೋ ಒಂದು ಸಲ ಬರ್ತದೆ.
ಇಲ್ಲಿ ನೋಡ್ರಿ, ನನ್ನ ಹೆಂಡತಿ ನನಗೆ ಕುಟ್ಲಕ್ಕೆ ಹಚ್ಚಾಳ. ಕುಟ್ಲಕ್ಕೆ ಹಚ್ಚಿ ತಾ ಚಪಾತಿ ಮಾಡ್ಲತ್ತಾಳ್ರಿ. ಅದಕ್ಕೆ ಇರಿಲ್ರಿ, ಅದೇನಿಲ್ಲ. ನೋಡ್ರಿ, ಊರಿಗೆ ಹೊಂಟೀನಿ ರೀ. ಸ್ವಲ್ಪ ಅಮಾಸೆ ಅದಲ್ರಿ ಇವತ್ತು. ಅಮಾಸೆಂದು ಹೋಗಿ ಕಾಯಿ ಹೊಡ್ಕೊಂಬರ್ಬೇಕಾದ ರೀ. ಟ್ಯಾಂಕ್ ರೀ. ಏನು ಚೀರ್ಬೇಡ ಅವ್ವ, ನೀ ಚೀರಸಲ ಒಟ್ಟು ಇದು ಹೊಂಟದ. ಹೇಳಿ ಹೋಗ್ಬರ್ಲಾ?
ಹಾ, ಅವಕಾಶ ಹೋಗು.
ಹಾಂ, ಹೋಗ್ಬರ್ತಾ. ನೀ ನೋಡು ಹ್ಯಾಂಗ ಅನಿಸ್ತದ. ಯಾಕೆಂದ್ರೆ ಹೋಗ್ತೀನಿ ಹೋಗು, ಅಲ್ಲಿಂದ ಬಿಡು ಇರ್ಲಾಕ. ಇದು ಮಾಡು, ನಾ ಹೋಗಿ ಜಲ್ದಿ ಬರ್ತೀನಿ ನಾ.
ನೀ ಜಲ್ದಿ ಬಾ, ನನಗೆ ಆರಾಮ್ ಅನ್ಸದ್, ನಾ ಹೋಗ್ತೀನತ್ತ.
ಹ್ಞೂ.
ನೀ ಹೋಗ್ತೀರ, ಜಲ್ದಿ ಬಾ.
ನೋಡಂತು. ಇಲ್ಲಿ ನೋಡ್ರಿ, ನಮ್ಮ ಮನ್ಯಾಗ ಜಗಲಿ ದೇವ್ರಿನ ಕೊಲಿ ಬಂದಿದ್ರಿ.
ಸಿಕ್ತು.
ನಮ್ಮ ಅಪ್ಪವ್ರು ನೋಡ್ರಿ, ಇವರು 2012ರಾಗ ಸರಿ ಹೋಗ್ಯಾರ ರೀ. ಅಲ್ಲಿ ತನಕ ನಮ್ಮ ಊರೇ ನಮ್ಮ ಓನೇ ಜಾಕಿ ಮಾಡ್ಕೊತ ಬಂದಾರ ರೀ. ಮತ್ತು ನಮ್ಮ ಅಣ್ಣವ್ರು ನೋಡ್ರಿ, ಸ್ವಲ್ಪ ಕಲ್ಲು ಬಿದ್ದೀವಿ ರೀ. ಅವರು ದುಡ್ಲಿಕ್ಕರ ಬೇರೆ ಬೇರೆ ಕಡೆಗೆ ಮೈ ಮೇಲೆ ಕಲ್ಲು ಬೀಳೋಣ ಅವರು ಬಂದಾರೆ ಊರ ಕಡೆಗೆ ಸ್ವಲ್ಪ ಆರಾಮ್ ಮಾಡ್ಕೊಳ್ಳೋ ಸಲೆಂದು ಬಂದಾರೆ ನೋಡ್ರಿ. ನಮ್ಮ ಅಣ್ಣ ಮಗ ರೀ, ದೊಡ್ಡವ ರೀ. ನಮ್ಮ ಅಪ್ಪವ್ರ ಹೆಸರು ಯುನಿಕ್ ಇಟ್ಟದ ರೀ, ಸಿದ್ಧಾರ್ಥ ಅಂದ್ರಿ.
ಅಲ್ಲಿ ತನಕ ನಮ್ಮವ್ವ ನಮ್ಮಪ್ಪ ಸರಿ ಹೋದ ಹಿಡ್ದು ನಮ್ಮ ಜಾಕಿ ಮಾಡ್ಕೋತ ಅವ್ರಿಗೆ ಬಂದಾರೆ. 2012ದಾಗ ಅಂದ್ರೆ 13 ವರ್ಷ ಐತ್ರಿ. ಈಗ ಸದ್ಯಕ್ಕೆ 13 14 ವರ್ಷ ಐತ್ರಿ. 2012ದಾಗ ಅಂದ್ರೆ ಲೆಕ್ಕ ಮಾಡಿಬಿಡ್ರಿ, ನನಗೆ ಅಷ್ಟು ಇದು ಗೊತ್ತಿಲ್ಲ ರೀ. ಒಟ್ಟು 2025 ಅದ ರೀ. ಅಲ್ಲಿ ತನಕ ಚಾಕಿ ಮಾಡ್ಕೋತ ಬಂದಾರ ರೀ. ಇವ್ರು ನೋಡ್ರಿ ನಮ್ಮ ಅಣ್ಣವ್ರು, ಇವರು ಭೀ ಸ್ವಲ್ಪ ಮೂಕರ್ ರೀ. ಆದ್ರೆ ಮಾತಾಡ್ತಾನ ಅಂದರೂ ಭೀ ಸ್ವಲ್ಪ ಕುಡಿತಾರೆ ರೀ. ಹಾಗಾಗಿ ಉಳ್ಳಕ್ಕೆ ಹಾಕಿ ಉಳ್ಳತ್ತಾಳ ನಮ್ಮವ್ವ. ಅದಕ್ಕೆ ಇಲ್ಲಿ ಸದ್ದ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ ರೀ. ನಮ್ಮ ಅಣ್ಣವ್ರು ನೋಡ್ರಿ ಇವರು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ಲರಿಗೆ ನಮಸ್ಕಾರ ರೀ.